ಬಾ ಮಗನೇ ಇಲ್ಲಿ ಬುವ.
ಏನ್ ತಾತ?
ಬಾಯ್ಲಿ, ಪರೀಕ್ಷೆ ಚೆನ್ನಾಗಿ ಬರ್ದವ?
ಹ್ಞೂ, ಚೆನ್ನಾಗಿ ಬರ್ದೆ.
ಚೆನ್ನಾಗಿ ಓದ್ಬೇಕು. ಹಾಂ, ನಂಬರ್ ಚೆನ್ನಾಗಿ ತೆಗೆದು ಚೆನ್ನಾಗಿ ಓದ್ಬೇಕು ಕಣ್ ಮಗನೇ.
ಚೆನ್ನಾಗ್ ಓದನಂತೆ. ಅವ್ರ ಮೇಡಮ್ ಸಿಕ್ಕಿದ್ರು ಅವತ್ತು. ನಾನು ಊರ್ಗ್ ಹೋಯ್ತಿದ್ನಲ್ಲ, ಆಗ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ರೆ ಆ ಕೇಳ್ದೆ, ಮೇಡಮು ಚೆನ್ನಾಗಿ ಓದಾಳ, ಓದದ ಹೆಂಗೆ ನಮ್ಮ ಇದ ಅಂತ. ಹ್ಞೂ, ಚೆನ್ನಾಗಿ ಓದ್ತಾನೆ, ಹಂಗೆ ಹಿಂಗೆ ಅಂತ ತಿಳ್ಕೊಂಡ್ರಿ.
ಓದ್ಬೇಕು ಮಕ್ಕಳು ಮತ್ತೆ. ಚೆನ್ನಾಗಿ ಓದು ಮಗನೇ ನೀನು, ತಲೆಗೆಡ್ಸ್ಕೊಬೇಡ, ಅಚ್ಚುಕಟ್ಟಾಗಿ ಓದ್ಬೇಕು ಆಯ್ತವ?
ಹ್ಞೂ ಸರಿ ತಾತ, ಆಯ್ತು, ಓದ್ತೀನಿ.
ಚೆನ್ನಾಗಿ ಓದ್ಬೇಕು ಕಣ್ ಮಗನೇ.
ಆಯ್ತು ತಾತ, ಓದ್ತೀನಿ ಚೆನ್ನಾಗಿ. ಓದ್ತದೆ ಓದ್ತದೆ, ಹೊಸಿ ಚೆನ್ನಾಗಿ ಓದಕ್ಕೆ ನನ್ನ ಮಗ. ಅಯ್ಯೋ, ಹೊಸಿ ಚೆನ್ನಾಗಿ ಓದದ. ಅವತ್ತು ಅವ್ರ ಮೇಡಮ್ ಸಿಕ್ಕಿದ್ರು ಬಸ್ ಸ್ಟ್ಯಾಂಡ್ ತಾವ್ ಕೇಳ್ದೆ, ನಮ್ಮ ಇದ ಹೆಂಗ್ ಓದನು ಅಂತ. ಚೆನ್ನಾಗಿ ಓದ್ತದೆ ಅಂತಂದ್ರು.
ಓ, ನನ್ನ ಮಗ ಓದ್ತಾನೆ ಕಣಮಿ, ನನ್ನ ಮಗ ಕೆಲಸ ತಗೊಂಡು ಹೇಳೋನಲ್ಲ, ನಾನು ಅಂಗಿ ತಕೊಟ್ಟನಂತ ನಂಗೆ ಅಲ್ವಪ್ಪ?
ಹ್ಞೂ, ನಿಂಗೆ ಅಂಗಿ ತಕೊಡ್ತೀನಿ, ಅದ್ದಿಗೆ ಸೀರೆನೂ ತಕೊಡ್ತೀನಿ.
ಆಯಿತು ಹೋಗು, ಅವ ಅಣ್ಣ ಅಂಗಡಿಗೆ ಹೋಗ್ಬಿಟ್ಟು, ಶಿವಶಂಕರಣ್ಣ ಅಂಗಡಿಗೆ ಹೋಗ್ಬಿಟ್ಟು ಏನೋ ತಗೊಂಡು ತಿನ್ನೋಗು, ನಮ್ಮ ಅಯ್ಯ ಬಂದು ಕಾಸು ಕೊಡ್ತದೆ ಅಂತ ಅನ್ನು.
ಹ್ಞೂ ಸರಿ ಆಯ್ತು.
ದುರ್ದ್ರ ಮುಂಡೆಗೆ ಮಗಿ ನೋಡಿದ್ರೆ ಒಟ್ಟೂರೇಕಿಲ್ವಾ? ಅದು ಹೆಂಗೆ ಹೋಗಿ ಕುಂತಿದ್ದಳು ಅಲ್ಲಿ?
ಉರಿತದೆ ಹೋಗಿ ತೊಡಗಾಲ್ ಮುಂಡೆಗೆ ಮಾಡು ಬಂಗ್ವ. ಈ ತಂಪು ಹೊತ್ನಲ್ಲ ಆ ಗುರ್ಸಾಟೆ ಸುದ್ದಿ ಬೇರೆ ಮಾತಾಡಿವ ನೀನು ಪರ್ ಮುಂಡೆ ಏನ. ಮತ್ತೆ ತಮ್ಮ ಕರ್ಕ ಬಂದಿದ್ದಾನಂತೆ ಕಣ್ರಿ.
ಯಾರುನ್ಲೇ?
ಅವಳೆ ಅವಳನ್ನ ಹೆಂಗ್ಸ್ ಕಟ್ಕ ಬಂದಿದ್ದಾನಂತೆ. ಹುಡುಗಿ ಎಲ್ಲ ಹೆಂಗ್ಸು ಎರಡು ಮಕ್ಳಿರೋಳ್ನ ಕಟ್ಕ ಬಂದ್ಬಿಟ್ಟಿದಾನಂತೆ.
ಓ, ಸರಿಯಾಗೆ ಮಾಡೋಣ ಬಿಡು, ಸರಿಯಾಗೆ ಮಾಡ್ಬೇಕತ್ತೆ. ಏನಾರು ಬಡ್ಡಿ ಏನು ಅಂದಷ್ಟು ಉದ್ದ ತರ್ಕೋತಿಲ್ಲಲ್ಲ, ಈಗ ಗೊತ್ತಾಯ್ತಾ ಸುಮ್ಕಿರು. ಹಂಗೆ ಸರಿಯಾಗಿ ಆಗದಕ್ಕತ್ ಬಿಡು, ಅಪ್ಪನ ಗುರ್ತು ಮಗ ಸರಿಯಾಗೆ ಮಾಡೋಣ ಕಣ. ನಿನ್ಗೆ ಯಾರು ಹೇಳ್ದವ್ರು?
ಗಂಗೆ ಅವ್ಳ ತಂಗಿ ಮನೆಗೆ ಹೋಗಿದ್ಲಂತೆ. ಅವಳಂಗಂದ್ಲು, ಅವ್ರ ಊರು ಇವ್ರ ತಂಗಿ ಗಂಗೆ ತಂಗಿ ಅದೇ ಊರ್ಗಾರು ಕೊಟ್ಟಿರೋದು. ಅವಳಂಗ ಅಂತಿದ್ದಿದ್ದು, ಮದುವೆ ಮಾಡ್ಕೊ ಬಂದ್ಬಿಟ್ಟಾನೆ ಕಣವ ನಿನ್ ಸೊಸೆ ತಮ್ಮ, ಎರಡು ಮಕ್ಳು ಕಟ್ಕೊ ಬಂದವನೆ ಅನ್ಕೊಂಡಂಗ ಅಂತಿದ್ಲು. ಆಡ್ಕೊಳಂಗೆ ಆಡ್ಕೊಳ್ಳ ನಮ್ಗೇನು, ಅದಕ್ಕೆ ಸುಮ್ಮನೆ ಆದ ನಂಗೇನು ಆಡ್ಕೊಳ್ಳಿ ಅನ್ಬಿಟ್ಟೆ.
ಬಿಡು, ಹಾಂ, ಸರಿಯಾಗಿ ಮಾಡೋದು ಮಾಡ್ತಾವ, ಸರಿಯಾಗಿ ಮಾಡೋಣಕಂದ್ ಬಿಡು. ಹಂಗೆ ಮಾಡ್ಬೇಕು ಕಣ ಈ ಬಡ್ಡಿ ಅವಕ್ಕೆ, ಇಲ್ಲ ಅಂದ್ರೆ ಏನು ಹಿಡಿಯೋಕ್ಕಾಗದವ ಈ ಬಡ್ಡಿ ಹಾಕ್ಲ.
ದೂರಾಂಕರಕ್ಕೆ ಬೇಕಿ ಮಾಡ್ ಮರೆಯ.
ಅನ್ಬೋಸ್ಲಿ ಸುಮ್ಕಿರಮ್ ಈಗ ಅನ್ಬೋಸ್ಲಿ ಅಂತ ನಿನ್ನ ಮಗ ಹೋಗಿ ಹೊಸಿ ಹೊತ್ತಾಯ್ತಾ, ಇನ್ನೂ ಬರ್ನ ಇಲ್ವಲ್ಲ?
ಕಾಪಡಿಗೆ ಹೋಗಿ ಊಟ ಮಾಡ್ಕೊಂಡು ಅದೆಲ್ಲ ಓಟ್ ಬರ್ತೀನಿ ಅನ್ನಕ ಸುಮ್ಕಿರಿ ಬರ್ತಾನಂತೆ.
ಓ, ನನಗೆ ಒಂಥರ ಗಾರ್ ಗಾರ್ ಆದಂಗೆ ಆಯ್ತದೆ. ಅವ್ನು ಎಲ್ಲರೂ ಹೋಗ್ಬಿಟ್ರೆ ನಂಗೆ ನೆಮ್ಮದಿಲ್ಲ. ರಾತ್ರಿ ಮನೆ ಕಣ್ಣ ಒಂದು ಹೊತ್ತಿನಲ್ಲಿ ಎಚ್ಚರ ಆಗ್ಬಿಡ್ತು, ಏನೇನೋ ನೆನ್ಸ್ಕೊಬಿಟ್ಟೆ. ಅಯ್ಯೋ ಬಡ್ಡಿದ ಹಿಂಗೆ ಎಷ್ಟು ಹಿಂಗೆ ಮಾಡ್ದಲ್ಲ ಅಂತ ಏನ್ರಿ ಬೇಜಾರು ಮಾಡ್ಕೊಂಡಿರ್ರಿ, ಹೆಚ್ಚು ಕಮ್ಮಿ ಮಾಡ್ಗಿಡ್ಕೊಬಿಟ್ಟು ಏನಪ್ಪ ಮಾಡೋದು ಅಂತ ಏನೇನು ಯೋಚನೆ ಮಾಡ್ದ. ಆಗ ನನಗೆ ನಿದ್ದೆನೇ ಬರಲಿಲ್ಲ ಇನ್ನು. ಆಮೇಲೆ ಒದ್ದಾಡಿ ಒದ್ದಾಡಿ 2 ಗಂಟೆಗೆ ಎಚ್ಚರ ಆದನು, ಒದ್ದಾಡಿ ಒದ್ದಾಡಿ ಸಾಕೈತೆ. ಹಾಗೆ 5 ಗಂಟೆಗೆ ಹೋಗಿ ಹೋಟ್ಲ್ ದಿಕ್ಕ ಅಲ್ಲೊಂದು ಅಂಗಡಿ, ಊಟ ಅಂಗಡಿಲಿ ಒಂಚೂರು ಕಾಫಿ ಕುಡ್ಕೊಂಡು ಆಮೇಲೆ ಹೋಗಿ ಕಡೆಗೆ ಹೋದೆ ಕೆರೆ ಕಡೆಗೆ.
ಅಯ್ಯೋ, ಏನ್ ಮಾಡಕ್ಕಾದದು, ಏನ್ರಿ ಮಾಡಕ್ಕಾದದು? ಅವ್ನ ಹಣೆ ಬರಕ್ಕೆ ಒಡೆಯರು ಅನ್ನಂಗೆ ಮಾಡ್ಕೊಂಡ ಏನ್ ಮಾಡಕ್ಕಾದದು ಬುಡಿ, ತಲೆಗೆಡ್ಸ್ಕೊಬಾರ್ದು.
ಏನು ಮಾತಾಡಕ್ ಹೋಗ್ಬೇಡಿ ನೀವು, ಅವ್ಳ ಸುದ್ದಿನೇ ಎತ್ಬೇಡಿ ನೀವು. ಆ ತೊಡಗಾರ ಮುಂಡೆ ಬರ್ದಾರ ಸಿಕ್ಕಿಲ್ಲ. ನಾನು ಬಾಳಿಸ್ಬೇಕು ಅಂದ್ಬಿಟ್ಟು ಎಲ್ಲ ಕರೆಯಕ್ಕೆ ಹೋಗಿದ್ದು, ಬೇಡ ಅಂತ ಹೋಗಿದ್ನಾ? ಅವು ಮುಂಡೆ ಜೊತೆ ಸೇರ್ಕೊಂಡು ಹೊಡೆಯಕ್ಕೆ ಬಂದವಳೆ ಲೋಪರ್ ಮುಂಡೆ. ಅಂತ ಮುಂಡೆ ತಂದಿನ ಮನೆ ಒಳಗೆ ಕುಣಿಸ್ಕೋಬೇಕಾ? ಯಾವುದೇ ಕಾರಣಕ್ಕೂ ಬೇಡ ಬೇಡ ಬೇಡ, ಅವಳು ಸವಾಸವೆ ಬೇಡ. ಗೊತ್ತಾಯ್ತು ಸುಮ್ಕಿರು, ಬತ್ತಾಡೆ ಕತೆ ಇನ್ನೇನು ಬರ್ದಾನೆ ಇದ್ದಾಳ. ಕಾಲ ಕಟ್ಟ ಸಮಯ ಹತ್ರದಲ್ಲ ಅದೇ ಸುಮ್ಕಿರು. ಅದಕ್ಕೆ ಹೆಂಗ್ ಬಿಗಿಯಾಗಿರ್ರಕ್ಕ ನೀವು ಅಂದ್ಬಿಟ್ಟು ಹಂಗೆ ಹಂಗೆ ಅಂತಿದ್ಲು. ಬಿಗಿಯಾಗಿರಿ ನೀವು, ಈಗ ಸುಮ್ಮನೆ ನೀವು ಏನಾರ ನೀವೇನಾರು ಹೋದ್ರೆ ಮೇಲ್ ಬಿದ್ದು ಬಂದ್ರು ಅನ್ಕೋತಾರೆ, ಅವಳೇ ಬತ್ತಾಳೆ. ಅಲ್ಲಿ ಮನೇಲಿ ನೆಮ್ಮದಿ ಕೊಡ್ತಾ ಇರುವಂತೆ ಹೆಣ್ಣು.
ಹ್ಞೂ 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 ಯಾರು ಹೊಸ್ದಾಗಿ ಮದ್ವಾಗದ್ರ ಅದು?
ಹ್ಞೂ, ಅವೆಣ್ಣು ನೆಮ್ಮದಿ ಕೊಡ್ತಾ ಇರುವಂತ ಮನೆ ಒಳಗೆ ಇವ್ರಿಗೆ. ಭಾಳ ರಬಾಜಿ ಅಂತ ಎರಡು ಮಕ್ಳಿರೋಳು, ಅವಳು ಗೊತ್ತಿಲ್ಲ ಬುದ್ಧಿ. ಏನು ಹೊಸ್ದಾಗಿ ಮದುವೆ ಆಗಿರ ಅದೊಂಥರ ಮೊದಲೇ ಒಬ್ಬನ ಕೊಟ್ಟು ಬಾಟ ಮಾಡ್ಬಿಟ್ಟು ಬಂದಿರೋಳು ಅಲ್ವಾ? ಅದಕ್ಕೆ ಏನು ಉಸಿರ ಬಿಡಕ್ ಬಿಡ್ತಾ ಇಲ್ಲ ಮನೆ ಒಳಗೆ ಅವ್ರನ್ನ. ಕೋತಿ ಆಡ್ಸಂಗೆ ಆಡಿಸ್ತಾವಳೆ, ನಿನ್ ಸೊಸೆ ಬತ್ತಾಳೆ ಸದ್ಯದಲ್ಲೇ, ನೀವು ಹೊಸಿ ಬಿಗಿಯಾಗಿರಿ ಅಂದ್ಬಿಟ್ಟು ಅವ ಹಂಗಂತಿದ್ಲು. ನಾನು ಹಿಂಗೆ ಹಿಂಗೆ ಮಾಡ್ಬಿಟ್ಲಲ್ಲವ, ನಮ್ಮ ಮಾನ ಮರೋದಿ ಕಳೆದ್ಬಿಟ್ಲಲ್ಲ ಹಿಂಗೆ ಹೋಗಿ ನಿಂತ್ಕೊಂಡು. ನಾವು ಯಾತಿ ನಾವು ಸಾಯಗಂಟು ನಮ್ಗೆ ನೆಮ್ಮದಿನೇ ಇಲ್ಲ ಅಂತ ನಾನು ಅಂತಿದ್ದೆ. ಆಗ ಬಾಯ್ಬಿಟ್ಲು, ಇಲ್ಲ ತಮ್ಮ ಹಂಗೆ ಎರಡು ಮಕ್ಳಿರೋ ಕಟ್ಕೊಂಬಂದವನೇ, ನೀನೇನು ತಲೆಗೆಡ್ಸ್ಕೊಬೇಡ ಸುಮ್ಕಿರು ಸರಿ ಆಯ್ತದೆ ಅನ್ಬಿಟ್ಟು ಹಂಗಂದ್ರು.
ಆಲಿ ಆಲಿ ಆಲಿ, ಹವು ಮುಂಡೆ ಏನು ದೊಡ್ಡ ಇದ್ದಂಗೆ ಮಾತಾಡ್ತಿದ್ಲು. ಆಲಿ ಸುಮ್ಕಿರ, ಅವೆಲ್ಲ ಆಗ್ಬೇಕು ಕಣಮಿ, ಅವ ಆದಾಗಲೇ ಸರಿಯಾಗೋದು.
ಅಲ್ಲಿ ಸುಮ್ಕಿರ್ ಮರೆ, ನಮ್ಮ ಕಣ್ಣಲ್ಲಿ ಎಷ್ಟು ಕಣ್ಣೀರು ಹಾಕ್ಸ್ತಾ ಇದಾರೆ ಇವತ್ತು, ಒತ್ತು ಹೊತ್ಕೊ ಕಣ್ಣೀರು ಹಾಕ್ತಾ ಕುಂತಿಲ್ವಾ ಅವ್ರನ್ ಬಸ್ಬಾರ್ದ.
ಗೊತ್ತವನಲ್ಲ ಮಗ?
ಬಪ್ಪ ಅಲ್ಲ.
ಇಷ್ಟೊತ್ತು ಗಂಟೆ ಎಲ್ಲಿ ಹೋಗಿದ್ಲ ಮಗ? ಏ ಕಾಪಡಿಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ.
ಇಷ್ಟೊತ್ತು ಗಂಟ್ಲುವೆ?
ಇಲ್ಲ, ಅಲ್ಲೂ ಒಂದು ವ್ಯವಹಾರ ಇತ್ತು, ಅಲ್ಲಿಗೆ ಹೋಗಿದೆ, ಮುಗಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ನಲ್ಲವ.
ಸಿಕ್ಕಿಲ್ಲ. ಹೆಂಗಿತ್ತಪ್ಪ ಕಾರ್ಯ? ಸುಮಾರಾಗಿತ್ತ? ಸುಮಾರಾಗಿ ಹಾಕಿದ್ರೆ ಬೇಡ.
ಹ್ಞೂ ಪರವಾಗಿಲ್ಲ. ಇನ್ನು ಯಾರೇ ಎಲ್ಲ ಊಟ ಗೀಟ ಎಲ್ಲ ಮುಗ್ದೋಗಿತ್ತು. ಇನ್ನು ಮಿಕ್ಕಿರೋ ಸರ್ ಬೇಯಿಸ್ಕೊತಾ ಇದ್ರು ತಗೊಂಡೋಗಕ್ಕೆ ಮನೆಗೆ. ಅಷ್ಟಕ್ಕೆ ನಾನು ಹೋದ್ನಲ್ಲ, ಹಾಗೆ ಎಲ್ಲ ಹಿಂಸೆ ಮಾಡಿ ಕೊಟ್ಟರು. ಮಗ ಎಲ್ಲ ಚೆನ್ನಾಗಿ ಮಾತಾಡ್ಸಿದ್ರ? ಹ್ಞೂ ಚೆನ್ನಾಗಿ ಮಾತಾಡ್ಸ್ರು ಕಣಪ್ಪ ಎಲ್ಲವ, ಅತ್ತೆ ಮಾವ ಬಾವ ಎಲ್ಲ ಮಾತಾಡ್ಸ್ರು ಅಚ್ಚುಕಟ್ಟಾಗಿ. ಇವಳು ಸೋಬಾಗ ಹೆಂಗಿದ್ದಾಳು? ಅವಳೇನಪ್ಪ ರಾಣಿ ರಾಣಿ ಹೆಂಗೆ ನೋಡ್ಕೊಂಡಾರ ಕಣಪ್ಪ, ಹುಸಿ ಚೆನ್ನಾಗಿ ನೋಡ್ಕೊಂಡಿದಾರೆ, ಹುಸಿ ಚೆನ್ನಾಗಾಗಿಲ್ಲ. ಹೆಂಗೋ ನಂಗೆ ಭಾಳ ಸಂತೋಷ ಆಯ್ತು.
ಚೆನ್ನಾಗಿದ್ದಾಳಪ್ಪ, ಹೆಂಗೋ ನನ್ನ ಮಗಳು ಚೆನ್ನಾಗಿರ್ಲಿ ಕಣಪ್ಪ.
ಅವಳು ಮಾತ್ರ ಚಾವಿ ಬೇಜಾರು ಮಾಡ್ಬಿಡ್ಲು ಕಣವ.
ಯಾಕ್ಲೆ?
ಎಲ್ಲನೂ ಇಕ್ಕುದ್ರ ಎಲೆಗೆ ಬೋಟಿ ಗೀಟಿ ಎಲ್ಲ ಮಾಡಿದ್ರು, ಎಲ್ಲನೂ ಹಾಕೊಟ್ರು, ಇಟ್ಟಿಕ್ಕಿದ್ರು. ಉಣ್ಣಕ್ಕೆ ಅಂತ ಬಾಯಿಗೆ ಮಾಡ್ತೇವೆ. ಇವರು ಮಾವ ಇದ್ದಿದ್ದೀರ ಅಂದ್ಬಿಡ್ತು ಅತ್ತೆಗೆ, ಬೇಡ ಹಾಕೊಡು, ಇನ್ನು ಹಾಕೊಡು ಬೇಡ ಅಂತ ಅಂದ್ಬಿಡ್ತು. ಅಷ್ಟಕ್ಕೆ ಅವಳು ಸುಮ್ಮ ಪಕ್ಕ ಕೂತ್ಕೊಂಡು ಸುಮ್ಮ ಕೂತ್ಕೋಬೇಕು ತಾನೆ. ಅಯ್ಯೋ ನನ್ನ ಮಗಳು ಉಂಡೇರ, ನನ್ನ ಮಗಳು ತಗೊಂಡೋಗ್ಬೇಕು ಸಾರ, ಹಂಗೆ ಹಿಂಗೆ ಅಂತ ಕೂತಾಳೆ. ಓ ಸರಿ ಕಂತ ಹಾಕು, ತಿನ್ನೋಡ ಬಡ್ಡಿ, ತರದ್ರ ಬಡ್ಡಿ ತಿನ್ಬೇಡ ಅಂತ ಯಾರು ಹೇಳಿದಾರ ಅಂತ ಅವಳಿಗೆ. ಪರವಾಗಿಲ್ಲ ಸುಮಾರಾಗೆ ಮಾತಾಡೋಳ ಅವಳುವೆ.
ಹಂಗೆ ಕಲ್ಲ ಅವಳು ಏನೇನ ಆರೆ ಕೊಣಕ್ ಮಾತು ಮಧ್ಯದಲ್ಲಿ ಇಲ್ದೋದ್ನ ಮಾತಾಡೋದೇ ಗುಸಟಿ. ಅವಳು ಹಂಗೆ ಕಂತ ಸುಮ್ಕಿರು, ಬೇಜಾರು ಮಾಡ್ಕೋಬೇಡ. ಆಮೇಲೆ ಬೀಗ್ತಿ ಅಮ್ಮವ್ರು ಏನಂದ್ರು?
ಮಾವನ ಹತ್ತಿರ ಉಗ್ದ್ಬಿಟ್ಟು ಸುಮ್ಮನೆ ಇರ್ಸಿದ್ರು. ಏಯ್ ನಂಗೆ ಮಾತ್ರ ಉಣ್ಣಕ್ಕೆ ಮನ್ಸು ಬರ್ನಿಲ್ಲ ಕಣವ, ಆಗ್ಲಿಗೆ ಬರೀ ಇಕ್ಕಬಿಟ್ಟು ನೀನು ಬಿಡಕದ ಇಕ್ಸ್ಕೊಂಡಿವ್ನಿ. ಇಲ್ಲಾಂದ್ರೆ ಮೊದ್ಲಾಗ ಅಂದ್ಬಿಟ್ಟಿದ್ರೆ ಒಂದು ಚೂರ ಸುಮ್ಮನೆ ಅಪ್ಪ ಮಾತ್ರಕ್ಕೆ ಒಂದಿಷ್ಟು ಉಂಡ್ಬಿಟ್ಟು ಬರೋನು ಇಕ್ಕಿಸ್ಕೊಂಡೇವ್ನಿ. ಇನ್ನು ಉಣ್ಣಿಲ್ಲ ಅಂದರೆ ಮಾವ ಅತ್ತೆಗೆ ಬೇಜಾರು ಮಾಡ್ದಂಗೆ ಆಯ್ತದೆ, ಇನ್ನು ಸೋಬಾಗೆ ಬೇಜಾರು ಮಾಡ್ಕೊತಾಳೆ. ಅದಕ್ಕೆ ಊಟ ಮಾಡ್ಕೊ ಬಂದೆ. ಏಯ್ ಅದೇನಂಗೆ ಹಂಗೆ ಅವಮ್ಮ.
ಹಂಗಾಗಿರತ್ತಲ್ವಾ, ನಮ್ಮ ಮನೆ ಹಾಳು ಮಾಡಕ್ ನಿಂತಿದ್ದು, ನನ್ನ ಮಗಳು ಭಾಳ ಮುರಿಯಕ್ ನಿಂತಿದ್ದು ಲೋಪರ್ ಮುಂಡೆ ಮಾಡಿದ್ದು ನಮ್ಮ ಮಾರಯ್ಯ ಅಂದ್ಬಿಟ್ಟು.
ಮಾರ್ಲಮ್ಮೆ ಹಬ್ಬಕ್ಕೆ ಅಂತ ಉಣ್ಣಕ್ ಬಂದು ಗುಡ್ಸಟ್ಟೆ ಉಣ್ಕೊಂಡು ಹೋಗ್ದಾನೆ ಬಿಟ್ಟು ಲೋಪರ್ ಮುಂಡೆ. ಯಾವ ತರ ಬುದ್ಧಿ ಕಲ್ತಾಳ ನೋಡು ಲೋಪರ್ ಗುಡ್ಸಟ್ಟಿ, ಯಾವ ತರವ ಬುದ್ಧಿ ಕಲ್ತಾಳೆ ಗೊತ್ತವ ಅವಳು. ಅವಳೆ ಸಾಮಾನ್ಯದವಳಲ್ಲ ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ. ಅವಳೇನು ಸಾಮಾನ್ಯದ ಮುಂಡೆ ಅಲ್ಲ ಅವಳು, ಆಯ್ತಾ? ಅಂತ ಮುಂಡೆ ಆಗಿರೋದಕ್ಕೆ ನನ್ನ ಮಗಳು ಭಾಳ ಮುರಿಯಕ್ ನಿಂತಿದ್ಲು. ಅವ್ನು ಬೋಸ್ತಾಳು ಸುಮ್ಕಿಲ್ಲ, ಇನ್ನೂ ಏನು ಬೋಸ್ಬಾರ್ದ ದರ್ದ್ರ ಮುಂಡೆ, ಬೇವರ್ಸಿ ಮುಂಡೆ.
ಬಿಡ ಮಗ, ಅವಕ್ಕೆಲ್ಲ ನೀನು ತಲೆಗೆಡ್ಸ್ಕೊಬಾರ್ದು ನೀನು. ಆ ಕಂಡವ್ರ ಮಾತು ಯಾಕೆ ತಲೆಗೆಡ್ಸ್ಕೋಬೇಕು? ಈಗ ಅತ್ತೆ ಮಾವ ಏನಾದ್ರು ಮಾತಾಡಿರ್ಬೇಕಾ ಬೇಜಾರು ಮಾಡ್ಕೊಳ್ಳೋದ? ಕಂಡವ್ರಿಗೆ ಯಾರ್ಯಾರ್ದೋ ಮತ್ತೆ ಮತ್ತೆ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕದಪ್ಪ. ಅವಕ್ಕೆಲ್ಲ ಮನ್ಸು ಹಚ್ಕೋಬೇಡ, ಸುಮ್ಮನಿರು. ಅಯ್ಯ, ನಾನೇಕಪ್ಪ ಮನ್ಸು ಹಚ್ಕೊಳ್ಳೋನೆ ಅವಕ್ಕೆಲ್ಲ? ನಾನೇಕೆ ಮನ್ಸು ಹಚ್ಕೊಳ್ಳೋನೆ? ಅವೆಲ್ಲ ಇಲ್ಲ ಕಣಪ್ಪ. ಸರಿ ಸರಿ ಸುಮ್ಕಿಲ್ಲ ಮಗ, ಅವೆಲ್ಲ ತಲೆಗೆಡ್ಸ್ಕೊಬೇಡ ನೀನು, ನೆಮ್ಮದಿಯಾಗಿರು. ಯಾಕೆ?
ಮಗ, ನಿನ್ ಬಾಮೈದ ಗೊತ್ತಾಯ್ತ ವಿಷಯ? ಎರಡು ಮಕ್ಳಿರೋಳು ಕರ್ಕೊಂಡ್ಬಿಟ್ಟಿದಾನಂತೆ ಕಲ.
ಹ್ಞೂ, ಗೊತ್ತು ಕಣವ, ಹೇಳಿದ್ರು ಹೇಳಿರಿಲ್ವಾ? ಈಗ ಮಾಡ್ಬೇಕು ಹಂಗೆ ಸುಮ್ಕಿರು. ಏನೋ ಅತ್ತೆ ದರ್ಪ ತೋರ್ತಿದ್ಲು, ಹಂಗೆ ಮಾಡಬೇಕು ಕಣ, ಸುಮ್ಕಿರು. ಇವಳಿಗೂ ಸರಿಯಾಗಿ ಕಲ್ಸವನೆ ಕಣ. ಅವ್ನು ಬೋಸ್ಲಿ ಬಡ್ಡೆ ತಾವು ಎರಡು ಮಕ್ಳಿರೋ ಕರ್ಕೊಂಡಿದ್ದಾನಂತಲ್ಲ, ಅವ್ನಿಗೆ ಮಾನ ಮರೋದಿಲ್ವಾ? ನಾಚಿಕೆ ಮಾನ ಮರೋದಿಲ್ವವ? ವಯಸ್ಸಾಗಿ ಕುಂತಿರೋದಂತೆ, ನಮ್ಗೇನು ಹೇಳೋರಿಲ್ವಾ? ಬಡ್ಡೆಕ್ಲು ಥೂ, ಮಾನ್ಗೆಟ್ ಬಡ್ಡೆಕ್ಲೇನ.
ಅಲ್ಲ, ಎಲ್ಲಾನು ಒಳ್ಳೇದ್ ಮಾಡ್ಕೊಂಡು ಬಾವ ಅಕ್ಕ ಅನ್ಕೊಂಡು ಚಂದಾಗಿ ಇತ್ಕೊಂಡು, ಅಕ್ಕ ಚೆನ್ನಾಗಿರು. ನಿನ್ ಗಂಡ ಮನೆ ಅಕ್ಕನ ಬುದ್ಧಿ ಹೇಳ್ಕೊಂಡು ಇದ್ದಿದ್ರೆ ಈಗ ನೀನ್ ನೋಡಿ ಎಲ್ಲಾರೇ ಮದುವೆ ಮಾಡ್ತಿತ್ತಿಲ್ವೇ? ನಾವೆಲ್ಲ ಓಡಾಡ್ಕೊಂಡೆ ಮಾಡ್ಬೋದಾಗಿತ್ತಪ್ಪ ಎಲ್ಲಾರನ್ನು ಒಳ್ಳೆ ಕಡೆ ನೋಡಿ ಎಣ್ಣ. ಮಾ ಅಂತ ಯೋಗ್ಯತೆ ಇದ್ದದ ಮುಡತ್ಕೆ. ಅದಕ್ಕೆ ಅಕ್ಕ ಅಕ್ಕ ಹೇಳ್ದಂಗೆ ಹೂ ಹೇಳ್ದಂಗೆ ಕುಣ್ಕ ಕುಣ್ಕ ನಿಂತಿರೋ ಬೇವರ್ಸಿ ನನ್ನ ಮಗ. ಈಗೇನೋ ಭಾಳ ಇದಂತೆ, ಭಾಳ ಕಿರ್ಕುಳ ಆಯ್ತದಂತೆ ಅವನಿಗೂ ಮಗಳಿಗೂ. ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ಚುಕಾಯಿಸಿ ಚುಕಾಯಿಸಿ ಮಾತಾಡೋಣಂತೆ. ಮಾತಾಡ್ಬೇಕು, ಚೆಂದಾಗಿ ಉಗಿಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಸುಮ್ಮನೆ ಅದೇ. ಗಂಗೆ ಅಂತಿದ್ಲು, ಅಲ್ಲಿ ತಂಗಿ ಮನೆಗೆ ಹೋಗಿದ್ಲಂತೆ. ಅವ್ರ ಮನೆಗೆ ಓದ್ತೀನಿ ಅಲ್ವಾ?
ಅವ್ನು ಬೋಸ್ಲಿ, ಅವ್ನು ಬೋಸ್ಲಿ ಸುಮ್ಕಿರವ, ಅವ್ನು ಬೋಸ್ಬೇಕು ಕಣ. ಬಡ್ಡೆ ತಾವು ಏನು ಸಾಮಾನ್ಯದ ಬಡ್ಡೆ ಅದಾವಲ್ಲ, ಅವ್ನು ಬೋಸ್ಲಿ ಸುಮ್ಕಿರು ತರದ್ರ ಬಡ್ಡೆ ಮೇನ. ಹಂಗಾರೆ ಇನ್ನೇನಿಲ್ಲ, ಸಾರ್ಗೆ ಹೆಚ್ಚಾಗಿ ಮಿಕ್ಕಿತಾ? ಹ್ಞೂ, ನಾಳೆಗೆ ಬರ್ಬೋದು ಅತ್ತೆನೋ ಮಾವನುವೆ. ನಾನು ಓಸಿ ಹಿಂಸೆ ಮಾಡಿಲ್ಲ ಪಾಪ, ತಗೊಂಡೋಗು ತಗೊಂಡೋಗು ಅಂತ. ನಾನೇನು ಟಿಫನ್ ಗಿರಿ ಹೋಗಿ ಇಟ್ಕೊಬರೋಣ ಅಂದ್ಬಿಟ್ಟು ನಾನು ಎಲ್ಲ ಹೋಯ್ತೀನಿ ಕಣತೆ. ಬೇಡ ಬತ್ ಬೇಡ ಬೇಡ, ನಾನು ತಗೊಂಡು ಹೋಗಿಲ್ಲ ಅಂತ ಅನ್ನ. ನಾಳೆಗೆ ಬಂದವ್ರು ಕಣವ, ಎದ್ದು ಅಷ್ಟೊತ್ತಿಗೆ ಬರ್ತೀವಿ ಅಂತ ಅಂತಿದ್ರು. ಬಂದರೆ ಇಸ್ಕೊಂಡು ಹಾಕ್ತಿಸವ, ಇಸ್ಕೊಂಡು ಅಚ್ಚುಕಟ್ಟಾಗಿ ಏನಾರು ಮಾಡಿಕ್ಕಿ ಕಳ್ಸಕ್ಕಾಯ್ತದೆ ಪಾಪ. ಅಷ್ಟೊಂದು ಆಸೆ ಮಾಡ್ತಾರೆ, ನಾವು ಆಸೆ ಮಾಡೋದು ಬೇಡವಾ? ಇಸ್ಕೋ.
ಅಯ್ಯೋ, ಇಸ್ಕೊಳಕಾಯ್ತು ಸುಮ್ಕಿಲ್ಲ ಮಗ. ಅಚ್ಚುಕಟ್ಟಾಗಿ ಇಸ್ಕೊಂಡು ಏನಾರ ಮಾಡಿ ಇಕ್ಕಕ್ಕಾಯ್ತದ. ಒಬ್ಬಿಟ್ನೆ ಒಬ್ಬಿಟ್ಟವು ಏನಾರು ಮಾಡೋದು. ಈಗ ಬಾಣ ಸುಂಡಿರ್ತಾರಲ್ಲ, ನಾಳೆಗೆ ಬಂದ್ರೆ ಒಬ್ಬಿಟ್ಟು ಮಾಡ್ತೀನಿ. ಇರ್ಸ್ಕೊಂಡು ತಾಳ್ಕೊಳ್ಳಿ ಅದೆಲ್ಲ ಹುಂಜಬೇಕು ಕುಯ್ಕೊಳಕಾಯ್ತದೆ. ಇರ್ಲಾಕ ಒಂದು 4 ದಿವಸನೇ ಇದ್ದರಪ್ಪ ನೋಡೋದ, ಇದ್ರೆ ಇರ್ಸ್ಕೊಳ್ಳೋದು.
ಇಸ್ಕೋಬೇಕಾ ಸುಮ್ಕಿಲ್ಲ ಮಗ. ಬಂದಾಗ ಯಾವಾಗಲೂ ಉಳ್ಕೊಳಕಿಲ್ಲ ಇಲ್ಲ. ವರ್ಷನೇ ಆಗಿತ್ತು ನನ್ನ ಮಗಳನ್ನ ಬೇರೆ ಮಾಡಿ ಅಮ್ಮ ನಮ್ಮನ್ನ ಎಲ್ಲಿ ತಿರ್ಗಿ ನೋಡಿದ್ಲು? ಆಚು ಮುಂಚೆ ನಮ್ಗೂ ಚೆನ್ನಾಗಿದ್ಲು. ಈಗ ಒಂದು ವರ್ಷದಿಂದ ಎಲ್ಲವ ಮಾತಾಡ್ತಿದ್ಲು ಈ ತೊಡಗಲ್ ಮುಂಡೆಯಿಂದ, ಚಾಮಿ ಮುಂಡೆಯಿಂದ. ಈಗ ಹೆಂಗೋ ಒಳ್ಳೇದಾಲಿ ಬಿಡ್ಲ ಮಗ, ನಾವು ಅದನ್ನೆಲ್ಲ ಕೇಳೋದು. ಸರಿ ಕಣಪ್ಪ. ಮಗ ಇಲ್ಲ ಕಳ್ಳನ ಮಗ ಬಂದ ಯಾಕ ಸುಮ್ಮ ಕೂತಿತ್ತಲ್ಲ ಸಾಪ್ಗೆ, ಅದಕ್ಕೆ ಹೋಗಲ್ಲ ಅಂಗಡಿಗೆ ಹೋಗು ತಕೋಗು, ಕಾಸು ಕೊಡ್ತೀನಿ ನಾನು, ಹೋಗಿ ನಮ್ಮ ಹೇಳ್ಕೊಂಬಿಟ್ಟು ತಗೊಂಡು ತಿನ್ನೋಗಿ ಏನಾದ್ರು ಅಂದ್ಬಿಟ್ಟು ಕಳಿಸ್ದೆ. ಸರಿ ಹೊಸಿ ನೋಡ್ತೀನಿ ತಡೀರಿ, ಹೊಲ್ ತಗೋಗಿ ಒಂದು ಸೈಡ್ ಬಂದ್ಬಿಡ್ತೀನಿ ಮತ್ತೆ.
ಅಯ್ಯ, ಕುತ್ಕೋ, ಈಗ ಬಂದಿದ್ದೀವಿ ಹೋಗಿವಂತೆ.
ಯಾಕಂದ್ರೆ ಬರ್ತೀನಿ ತಡವ, ಮೊದಲು ಸಹ ನೋಡೋದ ಒತ್ತಾರೆ ಹುಲ್ಲು ಹಾಕ್ಬಿಟ್ಟು ನೀರು ಕುಡ್ಸ್ಬಿಟ್ಟು ಹೋಗಿದ್ದು. ನಾನು ಹೋಗ್ಬಿಟ್ಟು ನೀರು ಕುಡ್ಸ್ಬಿಟ್ಟು ತಿರ್ಗಾ ಹುಲ್ಲು ಹಾಕ್ಬಿಟ್ಟು ಬಂದೆ ಕಣವ. ಹೋಗಿದ ಸರಿ ಬಿಡು, ಹಿಡ್ಕೊ ಬರ್ತೀನಿ.
ಹ್ಞೂ, ಹೋಗ್ಬಿಟ್ಟು ಹಿಡ್ಕೊ ಬರೋಗ್ ಮಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.